ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಶ್ರೀ ಅಣ್ಣಮ್ಮ ದೇವಿಯ ಹೂ ವರ್ತಕರ ಸಂಘದಿಂದ ನಲವತ್ತಾರನೇ ವರ್ಷದ ವಾರ್ಷಿಕೋತ್ಸವದ ಮುಂದುವರೆದ ಭಾಗ ಟು, ಕೆ ಆರ್ ಮಾರ್ಕೆಟ್ ಬೆಂಗಳೂರು. ನೋಡಿ, ಗಣೇಶ ಈಗ ಸೆಲ್ಫಿ ವಿಡಿಯೋ ತಕ್ಕೋತಾ ಇದ್ದಾನೆ. ಸೊ ನಾನು ಗೌರಿ ಪ್ರಸಾದ ಇಸ್ಕೊಂಬಂದ್ವಿ. ಪುಳಿಯೋಗರೆ ತುಂಬ ಚೆನ್ನಾಗಿತ್ತು. ಸೊ ನಮ್ಮ ಫೇವ್ರೆಟ್ ಪುಳಿಯೋಗರೆ ಇಬ್ಬರು ತಿಂತಾಯಿದ್ದೀವಿ. ನೋಡಿ, ಡ್ಯಾನ್ಸ್ ಆಡ್ ಮಾಡ್ತಿದ್ದಾರೆ. ಸೊ ಅಣ್ಣಮ್ಮ ದೇವಿ ಮುಂದೆ ತಮಟೆ ಹೊಡಿತಿದ್ದಾರೆ. ಸೊ ಅಲ್ಲಿರೋರೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ ಖುಷಿಯಿಂದ. ಸೊ ಹೂ ಕೂಡ ಮಾರ್ತಿದ್ದಾರೆ, ಹೂ ಕೊಳ್ಳೋರು ಕೂಡ ಬರ್ತಿದ್ದಾರೆ. ಈಗಂತೂ ಹೂವಿನ ರೇಟು ಕಮ್ಮಿ, ಪಕ್ಷ ಮಾಸದಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ. ಯಾವುದೇ ಶುಭ ಕಾರ್ಯ ನಡೆಯಲ್ವಲ್ಲ, ತುಂಬಾ ಸಸ್ತವಾಗಿ ಸಿಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಅಂಗಡಿಲೆಲ್ಲ. ಸೊ ಪೂಜೆ ಆದಮೇಲೆ ಬಂದಿರೋರಿಗೆಲ್ಲ ಪ್ರಸಾದ ಕೊಡ್ತಿದ್ದಾರೆ, ಅವ್ರವ್ರ ಅಂಗಡೀಲಿ ಅವ್ರವ್ರು ಕೊಡ್ತಿದ್ದಾರೆ. ಜೊತೆಗೆ ಹೂ ಮಾರಾಟ ಕೂಡ ಮಾಡ್ತಿದ್ದಾರೆ. ಅವ್ರ ಅಂಗಡೀಲಿರೋ ದೇವ್ರ ಫೋಟೋಗೆಲ್ಲ ತುಂಬಾ ಚೆನ್ನಾಗಿ ಹೂವಿನಿಂದ ಡೆಕೋರೇಷನ್ ಮಾಡಿದ್ದಾರೆ. ಸೊ ಮುಂದೆ ಕೂಡ ಗಣಪತಿ ಕುಣಿಸಿದ್ದಾರೆ, ತುಂಬಾ ಚೆನ್ನಾಗಿದೆ ಗಣಪತಿ, ಅಣ್ಣಮ್ಮ ಹಾಗೂ ಬಂಡೆ ಮಕ್ಕಳಮ್ಮ ದೇವಿನ. ಸೊ ಅದನ್ನು ತೋರಿಸ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ಈ ಸಲ ಕೆ ಆರ್ ಮಾರ್ಕೆಟಲ್ಲಿ ನಡೆದ ಅಣ್ಣಮ್ಮ ದೇವಿ ವಾರ್ಷಿಕೋತ್ಸವಕ್ಕೆ ಹೋಗಿದ್ರಿ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇಲ್ಲೂ ಕೂಡ ತಾಯಿ ಅಣ್ಣಮ್ಮನನ್ನು ಕೂರಿಸಿ ಪೂಜೆ ಮಾಡ್ತಿದ್ದಾರೆ. ಸೊ ನಾನು, ಗೌರಿ, ರಾಮಕೃಷ್ಣ, ಗಣೇಶ ನಾವು ನಾಲ್ಕು ಜನ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಅಂಗಡೀಲಿ ಬಾಳೆ ಎಲೆಗಳಿಂದ ಡೆಕೋರೇಷನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿತ್ತು. ನೋಡಿ, ಎಷ್ಟು ಚೆನ್ನಾಗಿದೆ ರೋಜಾ ಹೂವು, ಸಾಮಂತಿಗೆ ಹೂವೆಲ್ಲ ಎಲ್ಲ ಫ್ರೆಶ್ ಆಗಿದೆ. ಸೊ ನಾನು ಗೌರಿ ಇಬ್ಬರು ಒಂದೊಂದು ಅಂಗಡಿನೇ ನೋಡ್ಕೊಂಡು ಬರ್ತಿದ್ದೀವಿ, ಹೇಗೆಲ್ಲ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಕೆಲವರು ಗ್ರ್ಯಾಂಡಾಗಿ, ಕೆಲವರು ಸಿಂಪಲ್ಲಾಗಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ.
ನೋಡಿ, ನವಿಲ್ ಥರ ಎಲ್ಲ ಮಾಡಿದ್ದಾರೆ. ಇಲ್ಲಿ ಶ್ರೀ ಮಹಾಗಣಪತಿಯನ್ನು ಕೂರಿಸಿದ್ದಾರೆ. ಹೋದ ವರ್ಷ ರಾಧಾಕೃಷ್ಣನ ಕುಣಿಸಿದ್ರು, ಈ ಸಲ ಗಣಪತಿನ ಕುಣಿಸಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಸೊ ನಾವು ಕೂಡ ಒಳಗಡೆ ಹೋಗಿ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡು ಸೊ ಅದಕ್ಕೆ ಅವಕಾಶ ಕೂಡ ಮಾಡಿಕೊಟ್ರು. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ತುಂಬಾ ಚೆನ್ನಾಗಿದೆ ಎಲ್ಲ ಗಣಪತಿ. ಬನ್ನಿ ಈಗ ಮುಂದಕ್ಕೆ ಹೋಗೋಣ. ಎಲ್ಲ ಕಡೆ ಹೂಗಳಿಂದ ಕಂಗೊಳಿಸಿದೆ, ಅಂಗಡಿಯೆಲ್ಲ ಶೃಂಗಾರಗೊಂಡಿದೆ. ನೋಡಿ, ಇಲ್ಲಿ ಗಣಗ್ಲೆ ಹೂವು ಎಲ್ಲ ಮಾಡ್ತಿದ್ದಾರೆ. ನೋಡಿ, ಇಲ್ಲೆಲ್ಲ ಜವನ ಮಾರ್ಗ ಎಲ್ಲ ಮಾಡ್ತಿದ್ದಾರೆ. ಸೊ ಇಲ್ಲೂ ಕೂಡ ಅಂಗಡಿ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ಇಲ್ಲೂ ಅಣ್ಣಮ್ಮ ದೇವಿ ಕರೆಸಿದ್ದಾರೆ. ಒಳಗಡೆ ಕೂಡ ತಾಯಿ ಅಣ್ಣಮ್ಮನ ಅನ್ಕೊಂಡಿಸಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ. ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಬನ್ನಿ ಇನ್ನು ಮುಂದಕ್ಕೆ ಏನೆಲ್ಲ ಡೆಕೋರೇಷನ್ ಮಾಡಿದ್ದಾರೆ, ಇನ್ನು ಏನೆಲ್ಲ ಕುಂಡಿಸಿದ್ದಾರೆ ಅಂತ ನೋಡೋಣ. ನೋಡಿ, ದಿಂಡು ಕೂಡ ಕಟ್ತಿದ್ದಾರೆ. ದಪ್ಪ ದಪ್ಪ ದೊಡ್ಡ ದೊಡ್ಡ ಹೂನಾರ ದಿಂಡುಗಳೆಲ್ಲ ಕಟ್ತಾರೆ. ಎಷ್ಟು ಚೆನ್ನಾಗಿರ್ತಲ್ಲ ದಿಂಡು. ನೋಡಿ, ಹೂನಾರ ಎಲ್ಲ ಹಾಕಿದ್ದಾರೆ ಮಾಡಿರೋದು.
ತಾಯಿ ಅಣ್ಣಮ್ಮನನ್ನ ಹೊತ್ಕೊಂಡು ಬರ್ತಿದ್ದಾರೆ ಅಂಗಡಿಯಿಂದ ಅಂಗಡಿಗೆ ಪೂಜೆ ಮಾಡ್ಕೊಂಡು. ನೋಡಿ, ಇಲ್ಲಿ ಹೂವಿನಲ್ಲೇ ಹಾಕಿದ್ದಾರೆ. ಸೊ ಇಲ್ಲೂ ಕೂಡ ಅಣ್ಣಮ್ಮ ದೇವಿನ ಕುಣಿಸಿ ದಾಸಪ್ಪನನ್ನು ಕೂಡ ಕರೆಸಿ ಪೂಜೆಯನ್ನು ಮಾಡ್ತಿದ್ದಾರೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸೊ ಇಲ್ಲೆಲ್ಲ ಗಂದಿಗೆ ಅಂಗಡಿ, ವೀಳ್ಯದೆಲೆಲ್ಲ ಮಾರ್ತಾರೆ, ಗಂದಿಗೆ ಸಾಮಾನುಗಳೆಲ್ಲ ಸಿಗುತ್ತೆ ಇಲ್ಲಿ. ಸೊ ಅಣ್ಣಮ್ಮ ದೇವಿಗೆ ತೆಂಗಿನಕಾಯಿ ಹೊಡೆದು ಪೂಜೆ ಮಾಡ್ತಿದ್ದಾರೆ. ನೋಡಿ, ಇಲ್ಲೂ ಕೂಡ ಗಣಪತಿ, ಅಣ್ಣಮ್ಮ, ಬಂಡಿ ಮಕ್ಕಳ ಮನೆಲ್ಲ ಕುಣಿಸಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಈಗ ಅವ್ರಿಗೆ ಗಣೇಶ ಹಬ್ಬ ಕೂಡ ಮಾಡ್ತಿದ್ದಾರೆ ಅಣ್ಣಮ್ಮನ ಜೊತೆ. ಸೊ ಎಲ್ಲ ಖುಷಿಯಿಂದ ಡ್ಯಾನ್ಸ್ ಮಾಡ್ತಿದ್ದಾರೆ. ನೋಡಿ, ಒಳಗಡೆ ಗೌರಿ ಗಣೇಶ ಕುಣಿಸಿದ್ದಾರೆ. ಪುರೋಹಿತರು ಪೂಜೆ ಮಾಡ್ತಿದ್ದಾರೆ. ಈಗ ಧೂಪಾರತಿ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿದೆ ಅಲ್ಲ. ಗಣಪತಿಯ ಬಲಭಾಗದಲ್ಲಿ ಶಿವ ಕೂಡ ಕುಣಿಸಿದ್ದಾರೆ ಮೇಲ್ಭಾಗದಲ್ಲಿ. ಹಾಗೂ ಅಣ್ಣಮ್ಮ ದೇವಿ, ಬಂಡಿ ಮಕ್ಕಳ ತಾಯಿನೂ ಕೂಡ ಕೂರಿಸಿದ್ದಾರೆ. ಕಾತ್ಯಾಯನ ಕನ್ಯಾಕುಮಾರಿ ಧೀಮಿ ತನ್ನೋ ದುರ್ಗಿ ಪ್ರಚೋದಯಾತ್. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತೆ. ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನೋಡಿ, ಈಗ ಗಣಪತಿಗೆ ಮಹಾಮಂಗಳಾರತಿ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರಲ್ಲ. ಗಣಪತಿ ಕ್ಯೂಟಾಗಿ ಮುದ್ದು ಮುದ್ದಾಗಿ ಕಾಣ್ತಿದೆ. ಗಣಪತಿಯ ಮೇಲ್ಭಾಗದಲ್ಲಿ ಶಿವನನ್ನು ಕೂಡ ಕುಣಿಸಿದ್ದಾರೆ. ಈಗ ಆರತಿ ಬೆಳಗುತ್ತಿದ್ದಾರೆ ಪುರೋಹಿತರು.
ಸೊ ಎಲ್ಲರಿಗೂ ಈಗ ಆರತಿ ಕೊಟ್ಟರು. ಸೊ ನಾವೆಲ್ಲ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತಲ್ಲ ಗಣಪತಿ ಹಾಗೂ ತಾಯಿ ಗೌರಿ. ಪ್ರತಿ ವರ್ಷ ಕೂಡ ಇವರು ಗೌರಿ ಗಣೇಶನ ಇಲ್ಲೇ ಕುಣಿಸ್ತಾರೆ ಹಾಗೂ ಅಣ್ಣಮ್ಮ ಬಂಡಿ ಮಕ್ಕಳಮ್ಮ ತಾಯಿಯನ್ನು ಕೂಡ. ಸೊ ನಾನು ಗೌರಿ ಇಬ್ಬರು ಫೋಟೋ ವಿಡಿಯೋ ತೆಗೆಸ್ಕೊಂಡು ಸೊ ಪ್ರಸಾದ ಕೂಡ ಕೊಟ್ಟಿದ್ದರು, ಸೇವಿಸ್ತಿದ್ದೀವಿ. ಈ ಶನಿ ಮಹಾತ್ಮ ಫೋಟೋಗೆ ಹೂಗಳಿಂದ ಡೆಕೋರೇಷನ್ ಮಾಡಿ ಪೂಜೆ ಮಾಡ್ತಿದ್ದಾರೆ. ನೀಲಾಂಜನ ಸಮಾಭಾಷಂ ರವಿಪುತ್ರಂ ಹೆಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಸೊ ನಾವು ನಾಲ್ಕು ಜನನು ಸೊ ಮಾರ್ಕೆಟ್ಗೆ ಹೋಗಿದ್ವಿ. ಸೊ ಸೆಲ್ಫಿ ವಿಡಿಯೋ ತಕ್ಕೋತಾ ಇದ್ದೀವಿ. ನಾವು ನಾಲ್ಕು ಜನನು ಶ್ರೀ ಅಣ್ಣಮ್ಮ ದೇವಿಯ ವಾರ್ಷಿಕೋತ್ಸವಕ್ಕೆ ಬಂದಿದ್ದೀವಿ ಅಂತ ನೋಡಿ ಎಲ್ಲರೂ ಟಾಟಾ ಮಾಡ್ತಿದ್ದೀವಿ. ಸೊ ಹಿಂದೆ ಕೂಡ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ಹೂವು ಕೂಡ ತಗೊಂಡ್ವಿ ಮನೆಗೆ. ಸೊ ಮೂರರಿಂದ ಹತ್ತು ರೂಪಾಯಿ, ದೊಡ್ಡದಾಗಲಿ ಚಿಕ್ಕದಾಗಲಿ ನಂದಿ ಬೆಟ್ಟದ್ದು ದಿಂಡು ತಗೊಂಡ್ವಿ, ತುಂಬಾ ಚೆನ್ನಾಗಿತ್ತು. ಸೊ ಈ ಹೂವಿನ ಮಾರ್ಕೆಟ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಯಾರ್ಯಾರೆಲ್ಲ ವಾರ್ಷಿಕೋತ್ಸವಕ್ಕೆ ಹೋಗ್ತೀರಾ ಪ್ರತಿ ವರ್ಷವೂ ಹಾಗೂ ಹೇಗಿರುತ್ತೆ ಅಂತ ಕೂಡ ತಿಳಿಸಿ. ಇಲ್ಲೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ.
ನಾವು ನೋಡ್ಕೊಂಡು ಇನ್ನೇನು ಎಲ್ಲ ನೋಡಿದ್ದಾಯಿತು, ಒಂದು ಸ್ವಲ್ಪ ಇದೆ, ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಅಣ್ಣಮ್ಮ ದೇವಿ ತುಂಬಾ ಚೆನ್ನಾಗಿತ್ತು. ಮೊದಲನೇ ಭಾಗದಲ್ಲೂ ಹಾಕಿದ್ದೀವಿ, ಇದು ಎರಡನೇ ಭಾಗ. ಸೊ ತಪ್ಪದೇ ಎರಡನ್ನೂ ವೀಕ್ಷಿಸಿ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching.